ನಮಸ್ಕಾರ, Kirana Saraswathi YouTube ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಹನುಮಂತ ತನ್ನ ಬಾಲದಿಂದ ಯಾಕೆ ಲಂಕೆಯನ್ನು ಸುಟ್ಟು ಹಾಕಿದ ಅಂತ ನೋಡೋಣ. ಆಂಜನೇಯ ಸ್ವಾಮಿಯು ತನ್ನ ಬಾಲದಿಂದಲೇ ಲಂಕಾದಹನವನ್ನು ಮಾಡಿದ್ದನು ಎಂಬುದನ್ನು ನಾವು ರಾಮಾಯಣಕ್ಕೆ ಸಂಬಂಧಿಸಿದ ಕತೆಗಳಲ್ಲಿ ಕೇಳಿರುತ್ತೇವೆ ಅಥವಾ ಓದಿರುತ್ತೇವೆ ಅಲ್ವಾ? ಹನುಮಂತನು ಲಂಕಾದಹನ ಅಥವಾ ಲಂಕೆಯನ್ನು ಯಾಕೆ ಸುಟ್ಟು ಹಾಕುತ್ತಾನೆ ಅಂತ ರಾವಣನ ಲಂಕಾದಹನದ ಕಥೆಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಾವು ನೋಡುವ. ಇವತ್ತಿನ ವಿಡಿಯೋದಲ್ಲಿ ನಾವೇನೆಲ್ಲ ನೋಡ್ತೇವೆ ಅಂತ ಹೇಳಿದರೆ, ಹನುಮಂತ ಲಂಕೆಯನ್ನು ಸುಡಲು ಕಾರಣವೇನು ಅಂತ, ಮತ್ತು ರಾಮಾಯಣದಲ್ಲಿ ಲಂಕಾದಹನದ ಕತೆ ಹಾಗೂ ಆಂಜನೇಯನ ಬಾಲಕ್ಕೆ ಬೆಂಕಿ ಇಟ್ಟವರು ಯಾರು ಅಂತ ನೋಡೋಣ. ಹಿಂದೂ ಧಾರ್ಮಿಕ ನಂಬಿಕೆಯ ಪ್ರಕಾರ ಯಾವ ವ್ಯಕ್ತಿ ಪ್ರತಿನಿತ್ಯವೂ ರಾಮಾಯಣವನ್ನು ಪಠಿಸುತ್ತಾನೋ ಅವನು ಶ್ರೀರಾಮನ ಹಾಗೂ ಆಂಜನೇಯ ಸ್ವಾಮಿಯ ಆಶೀರ್ವಾದವನ್ನು ಪಡೆದುಕೊಳ್ಳುವುದರ ಜೊತೆಗೆ ಜ್ಞಾನವನ್ನು ಪಡೆದುಕೊಳ್ಳುತ್ತಾರೆ. ರಾಮಾಯಣದಲ್ಲಿ ರಾಮನ ಬಗ್ಗೆ ಮಾತ್ರವಲ್ಲ, ಆತನ ಬಂಟ ಹನುಮಂತನ ಬಗ್ಗೆಯೂ ಹೇಳಲಾಗಿದೆ. ರಾಮಾಯಣದಲ್ಲಿ ಲಂಕಾದಹನದ ಬಗ್ಗೆಯೂ ವಿವರವಾಗಿ ಉಲ್ಲೇಖಿಸಲಾಗಿದೆ. ಅದರಲ್ಲಿ ಹನುಮಂತನೇ ತನ್ನ ಬಾಲದ ಬೆಂಕಿಯಿಂದ ಸಂಪೂರ್ಣ ಲಂಕೆಯನ್ನೇ ಸುಟ್ಟು ಭಸ್ಮ ಮಾಡುತ್ತಾನೆ. ಹನುಮಂತ ತನ್ನ ಬಾಲದಿಂದಲೇ ಯಾಕೆ ಲಂಕೆಯನ್ನು ಸುಟ್ಟು ಹಾಕಿದನು ಎಂಬುದು ನಿಮಗೆ ತಿಳಿದಿದೆಯಾ? ಮೊದಲ ಕತೆ ಕೇಳೋಣ. ಶಿವಪಾರ್ವತಿಯಿಂದ ಭೋಜನಕೂಟ. ಒಂದು ದಂತಕಥೆಯ ಪ್ರಕಾರ ಒಮ್ಮೆ ಪಾರ್ವತೀ ದೇವಿಯು ಜಗತ್ತಿನ ಸಂರಕ್ಷಕನಾದ ವಿಷ್ಣುದೇವನನ್ನು ಮತ್ತು ಲಕ್ಷ್ಮೀದೇವಿಯನ್ನು ಕೈಲಾಸ ಪರ್ವತಕ್ಕೆ ಭೋಜನಕೂಟಕ್ಕಾಗಿ ಆಹ್ವಾನಿಸುತ್ತಾಳೆ. ಪಾರ್ವತಿ ದೇವಿಯ ಆಹ್ವಾನದ ಮೇರೆಗೆ ಲಕ್ಷ್ಮೀನಾರಾಯಣರು ಕೈಲಾಸ ಪರ್ವತಕ್ಕೆ ಆಗಮಿಸುತ್ತಾರೆ. ಆಗ ಲಕ್ಷ್ಮೀದೇವಿಯು ಪಾರ್ವತಿ ದೇವಿಯನ್ನು ಕುರಿತು, ಇಷ್ಟೊಂದು ಚಳಿಯಲ್ಲಿ ನೀನು ಹೇಗೆ ಇರುತ್ತೀಯಾ ಎಂದು ಪ್ರಶ್ನೆಯನ್ನು ಕೇಳುತ್ತಾಳೆ. ಇದರಿಂದ ಪಾರ್ವತಿ ದೇವಿಯ ಮನಸ್ಸಿಗೆ ನೋವಾಗುತ್ತದೆ. ನಂತರ ಶಿವ ಮತ್ತು ಪಾರ್ವತಿ ದೇವಿ ಲಕ್ಷ್ಮೀನಾರಾಯಣರ ವೈಕುಂಠಕ್ಕೆ ಹೋಗುತ್ತಾರೆ. ಅಲ್ಲಿ ಅವರ ಅರಮನೆಯನ್ನು ಕಂಡು ಪಾರ್ವತಿ ದೇವಿ ತನಗೂ ಇದೇ ರೀತಿಯಾದ ಅರಮನೆ ಬೇಕೆಂದು ಶಿವನನ್ನು ಕೇಳುತ್ತಾಳೆ. ಮತ್ತೆ ಪಾರ್ವತಿ ದೇವಿಯಿಂದ ಶಾಪ. ಇದಾದ ನಂತರ ಮಹಾದೇವನು ಅರಮನೆಯನ್ನು ನಿರ್ಮಿಸುವ ಜವಾಬ್ದಾರಿಯನ್ನು ಭಗವಾನ್ ವಿಶ್ವಕರ್ಮನಿಗೆ ವಹಿಸಿದನು.
ಭಗವಾನ್ ವಿಶ್ವಕರ್ಮನು ಚಿನ್ನದ ಅರಮನೆಯನ್ನು ನಿರ್ಮಿಸಿದನು. ಚಿನ್ನದ ಅರಮನೆಯನ್ನು ನಿರ್ಮಿಸಿದ ನಂತರ ತಾಯಿ ಪಾರ್ವತಿ ಎಲ್ಲ ದೇವರು ಮತ್ತು ದೇವತೆಗಳನ್ನು ಅರಮನೆಯನ್ನು ನೋಡಲು ಆಹ್ವಾನಿಸುತ್ತಾಳೆ. ಅರಮನೆಗೆ ಪೂಜೆ ಸಲ್ಲಿಸಲು ರಾವಣನ ತಂದೆ ವಿಶ್ರವ ಋಷಿ ಆಗಮಿಸುತ್ತಾನೆ. ಅರಮನೆಯನ್ನು ನೋಡಿದ ನಂತರ ರಾವಣನ ತಂದೆ ವಿಶ್ರವ ಋಷಿ ಬೆರಗಾಗಿದ್ದನು ಮತ್ತು ಅವನು ಮಹಾದೇವನನ್ನು ಅರಮನೆಯನ್ನು ದಾನವಾಗಿ ಕೇಳಿದನು. ಅವನ ಕೋರಿಕೆಯ ಮೇರೆಗೆ ಶಿವನು ಅರಮನೆಯನ್ನು ದಾನ ಮಾಡಿದನು. ಇದರಿಂದ ಪಾರ್ವತಿ ದೇವಿ ದುಃಖ ಮತ್ತು ಕೋಪಕ್ಕೆ ಶಿವನನ್ನು ಗುರಿ ಮಾಡುತ್ತಾಳೆ. ನನ್ನ ಪ್ರೀತಿಯ ಅರಮನೆ ನನ್ನಿಂದ ಹೇಗೆ ದೂರಾಯಿತೋ ಹಾಗೆ ಈ ಅರಮನೆಯು ಬೆಂಕಿಯಲ್ಲಿ ಸುಟ್ಟು ಬೂದಿಯಾಗಬೇಕೆಂದು ಶಾಪವನ್ನು ನೀಡುತ್ತಾಳೆ. ಶಾಪದ ಪರಿಣಾಮದಿಂದ ಅರಮನೆಯು ಹನುಮಂತನಿಂದ ಸುಟ್ಟು ಭಸ್ಮವಾಯಿತು. ಇನ್ನು ರಾವಣನ ಅರಮನೆಯನ್ನೇ ಸುಟ್ಟು ಹಾಕಿದ ಹನುಮಂತ. ಭಾದ್ರಪದ ಮಾಸದ ಕೊನೆಯ ಮಂಗಳವಾರವನ್ನು ಹೆಚ್ಚು ಮಹತ್ವವುಳ್ಳ ಮಂಗಳವಾರವೆಂದು ಪರಿಗಣಿಸಲಾಗುತ್ತದೆ. ರಾಮಾಯಣದ ಪ್ರಕಾರ ಈ ಮಂಗಳವಾರದ ದಿನದಂದು ರಾವಣನು ಹನುಮಂತನ ಬಾಲಕ್ಕೆ ಬೆಂಕಿ ಹಚ್ಚಿದ್ದನು. ಲಂಕಾದ ರಾಜ ರಾವಣನಿಗೆ ಪಾಠ ಕಲಿಸಲು ಆಂಜನೇಯ ಸ್ವಾಮಿಯು ತನ್ನ ಬಾಲಕ್ಕೆ ಹಚ್ಚಿದ್ದ ಬೆಂಕಿಯನ್ನು ರಾವಣನ ಅರಮನೆಯ ಮೇಲೆ ಹಾಕುತ್ತಾನೆ. ನಂತರ ಆಂಜನೇಯ ಸ್ವಾಮಿಯು ಸಮುದ್ರಕ್ಕೆ ಹೋಗಿ ತನ್ನ ಬಾಲದಲ್ಲಿದ್ದ ಬೆಂಕಿಯನ್ನು ನಂದಿಸಿಕೊಳ್ಳುತ್ತಾನೆ. ಆ ಬೆಂಕಿ ಎಷ್ಟು ಗಾಢವಾಗಿತ್ತೆಂದರೆ ಸಮುದ್ರದ ನೀರು ಕೂಡ ಬೆಂಕಿಯ ಶಾಖಕ್ಕೆ ಒಳಗಾಗಿತ್ತು. ಇದರಿಂದ ಹನುಮಂತನ ಬಾಲಕ್ಕೆ ಅಂಟಿದ್ದ ಬೆಂಕಿಯ ಉರಿ ಕಡಿಮೆಯಾಗಲಿಲ್ಲ. ಆಗ ಹನುಮಂತನು ರಾಮನ ಬಳಿ ಹೋಗಿ ಸಹಾಯವನ್ನು ಕೇಳುತ್ತಾನೆ. ಆಗ ರಾಮನು ಹನುಮಂತನಿಗೆ ಚಿತ್ರಕೂಟ ಪರ್ವತಕ್ಕೆ ಹೋಗಲು ಸಲಹೆ ನೀಡುತ್ತಾನೆ. ಆ ಪರ್ವತದಲ್ಲಿ ತಂಪಾದ ನೀರಿನ ಹೊಳೆ ಹರಿಯುತ್ತಲೇ ಇರುತ್ತದೆ. ಹಾಗಾಗಿ ಅಲ್ಲಿನ ನೀರು ನಿನ್ನ ಬಾಲಕ್ಕೆ ತಗುಲಿದ್ದ ಬೆಂಕಿಯನ್ನು ಸುಲಭವಾಗಿ ಆರಿಸುತ್ತದೆ ಎಂದು ಹೇಳುತ್ತಾನೆ. ಹನುಮಂತನು ಲಂಕಾದಹನ ಮಾಡಲು ರಾಮಾಯಣದಲ್ಲಿ ರಾವಣ ಸೀತೆಯನ್ನು ಅಪಹರಿಸಿಕೊಂಡು ಹೋದ ಘಟನೆಯು ಒಂದೆಡೆ ಸಾಥ್ ನೀಡಿದರೆ, ಮತ್ತೊಂದೆಡೆ ಪಾರ್ವತಿ ದೇವಿಯು ನೀಡಿದ್ದ ಶಾಪವು ಲಂಕಾದಹನಕ್ಕೆ ಕಾರಣವಾಯಿತು. ಎಲ್ಲರಿಗೂ ಈ ಕತೆ ಗೊತ್ತಾಯಿತು ಅಂತ ಭಾವಿಸ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ನೀಡಿ, ಕಮೆಂಟ್ ಮಾಡಿ ಮತ್ತು ವಿಡಿಯೋವನ್ನು ಆದಷ್ಟು ಜನರಿಗೆ ಶೇರ್ ಮಾಡಿ ಬೆಂಬಲ ನೀಡಿ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲದೆ ಈ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.